ಬಿಗ್ ಬಾಸ್ಗೆ ಉಲ್ಟಾ ಹೊಡೆದ Michael. ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗ Michael ಅಜಯ್ಗೆ ಸರಿಯಾಗಿ kannada ಬರ್ತಿರ್ಲಿಲ್ಲ. ದೊಡ್ಡ ಮನೆಗೆ ಬಂದ ಮೇಲೆಯೇ ಅವರ kannada ಇಂಪ್ರೂವ್ ಆಗಿತ್ತು. ಅವರ ನಡೆ ಮತ್ತು ನುಡಿಗೆ ಕನ್ನಡದ ಮಣ್ಣಿನ ಮಗ ಎಂದೇ ಬಿಂಬಿತರಾಗಿದ್ರು. ಆದ್ರೆ ಈಗ Michael ವರ್ತನೆ ಬದಲಾಗಿದೆ. ಎಲ್ಲದಕ್ಕೂ don't care ಅನ್ನುವ ಗುಣ ಅವರದ್ದಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ Michael ಹಗಲು ಹೊತ್ತಿನಲ್ಲೇ ನಿದ್ದೆ ಮಾಡಿದ್ದಾರೆ. ಶಿಕ್ಷೆ ಕೊಡಲು ಹೋದ ತನಿಷಾ ಮಾತಿನ ವಿರುದ್ಧ Michael ಮಾತನಾಡಿದ್ದಾರೆ. ಬಿಗ್ ಬಾಸ್ ರೂಲ್ಸ್ಗೆ ಉಲ್ಟಾ ಹೊಡೆದಿದ್ದಾರೆ. ಬೀನ್ ಬ್ಯಾಗ್ ಮೇಲೆ ಕುಳಿತು ವಿನಯ್ ಹಾಗೂ Michael ನಿದ್ರಿಸ್ತಿದ್ರು. ಈ ಕಾರಣಕ್ಕೆ ಬಿಗ್ ಬಾಸ್ ನಾಯಿ ಬೊಗಳುವ ಸೌಂಡ್ ಹಾಕಿದ್ರು. ಈ ವಾರದ ಕ್ಯಾಪ್ಟನ್ ತನಿಷಾ ಅವರು ಶಿಕ್ಷೆ ನೀಡಲು ಬಂದ್ರು. ನಿದ್ದೆ ಮಾಡಿದಕ್ಕೆ 3 ಬಾರಿ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಮುಳುಗೆದ್ದು ಬನ್ನಿ ಅಂದ್ರು ತನಿಷಾ. ಇದಕ್ಕೆ Michael ಹಾಗೂ ವಿನಯ್ don't care ಅಂದ್ರು. ಮಾಡಲ್ಲ ಹೋಗು ಅಂದ್ರು. ಕ್ಯಾಪ್ಟನ್ ಆದಾಗ ನೇರವಾಗಿ ನಾಮಿನೇಟ್ ಮಾಡುವ ಅವಕಾಶ ಸಿಗುತ್ತದೆ, ಆಗ ನನ್ನ ನಾಮಿನೇಟ್ ಮಾಡಿ ಅಂತ ದುರಹಂಕಾರ ತೋರಿದ್ರು Michael. ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿ ಮನೆಯ ಪರಿಸ್ಥಿತಿಯನ್ನ ಹಾಳು ಮಾಡೋಣ ಅಂತ ಗರ್ವದಿಂದ ಹೇಳ್ಕೊಂಡ್ರು Michael. ಅಡುಗೆ ಮಾಡಲು ಪಾತ್ರೆಗಳನ್ನ ತೊಳೆದಿರ್ಲಿಲ್ಲ. ಇದನ್ನ ಮಾಡುವ ಕೆಲಸ Michael ಅವರದಾಗಿತ್ತು. ಆದ್ರೆ ತನಿಷಾ ಅವರು ಪದೇ ಪದೇ ಬಂದು ಮನವಿ ಮಾಡಿಕೊಂಡ್ರು ಪಾತ್ರೆ ತೊಳೆಯಲು ಅವರು ಮುಂದಾಗ್ಲೇ ಇಲ್ಲ. ಕೊನೆಗೂ ಅವರು ಸಿಂಕ್ ಬಳಿ ಬಂದು ನಿಧಾನಕ್ಕೆ ಪಾತ್ರೆ ತೊಳೆಯಲು ಆರಂಭಿಸಿದ್ರು. ನನ್ನಿಷ್ಟ ಬಂದಾಗ ಮಾಡ್ತೀನಿ, ಇದೆಲ್ಲ ಮಾಡ್ಬೇಕು ಅಂತ ಎಲ್ ಬರ್ದಿದೆ, ನನಗೆ ಮಾಡೋಕೆ ಇಷ್ಟವೇ ಇಲ್ಲ ಎಂದ್ರು Michael. ಮಲಗಿದ್ದಕ್ಕೆ ನಿಮಗೆ ಶಿಕ್ಷೆ ನೀಡಿದೆ, ಅದನ್ನ ಮಾಡದೆ ನೀವು ದುರಹಂಕಾರ ತೋರಿಸಿದ್ರಿ, ಅದಕ್ಕೆ ನಾನೇನ್ ಮಾಡೋಕೆ ಆಗಲ್ಲ, ನೀವು ನಿದ್ದೆ ಮಾಡ್ತಾ ಇದ್ರೆ ಇನ್ನಷ್ಟು ನಿದ್ದೆ ಮಾಡಿ ಅಂತ ಹೇಳಬೇಕಾ ಅಂತ ಪ್ರಶ್ನಿಸಿದ್ರು ತನಿಷಾ. ನಾನು ನಿದ್ದೆ ಮಾಡಿದ್ರೆ ನಿಂಗ್ ಶಿಕ್ಷೆ ಬರುತ್ತಾ? ನೀನ್ ಹೇಳೋದನ್ನ ಕೇಳಬೇಕು ಎಂಬುದಿಲ್ಲ, ನೀನು ಡಿಟೆಕ್ಟರ್ ಅಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ 3 ಬಾಲ್ ಹಾಕಿದ್ದೀಯಾ ಅಷ್ಟೇ, ನೀನು ದೊಡ್ಡ ಸಾಧನೆ ಮಾಡಿಲ್ಲ, ನಿನ್ನ ಧ್ವನಿಯನ್ನ ಕೇಳಿ ಮೊದಲಿನಿಂದಲೂ ಇರಿಟೇಟ್ ಆಗ್ತಾ ಇದೆ ಅಂತ Michael ಅಜಯ್ ಸಿಟ್ಟಲ್ಲೇ ಹೇಳಿದ್ರು. ಕ್ಯಾಪ್ಟನ್ಗೆ ಗೌರವ ನೀಡಬೇಕು ಅಂತ ಸುದೀಪ್ ಈ ಮೊದಲೇ ಹೇಳಿದ್ರು. ಇದನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಅವರು ಸೂಚಿಸಿದ್ರು. ಆದ್ರೆ Michael ಹಾಗೂ ವಿನಯ್ ಇಬ್ರು ಇದನ್ನ ಫಾಲೋ ಮಾಡಿಲ್ಲ. ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಇಬ್ಬರಿಗೂ ಖಡಕ್ಕಾಗಿ ಕ್ಲಾಸ್ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಎಲ್ಲದಕ್ಕೂ ವಾರಾಂತ್ಯದಲ್ಲಿ ಉತ್ತರ ಸಿಗಲಿದೆ. Digital desk, public music.